ಇಂದು ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಒಂದು ಸಣ್ಣ ಪುಟ್ಟ ಹಳ್ಳಿಯ ಸಿಕೆಂದ್ರಪುರ ಗ್ರಾಮದಲ್ಲಿ ಇವತ್ತು 3:30ಕ್ಕೆ ರೈತ ಶಿವನಾಥ್ ತಂದೆ ಸಂಬಪ್ಪ ಮುತ್ತಂಗಿಕರ್ ಅವರು ಎಮ್ಮೆಗೆ ಹುಲ್ಲು ಕೊಯ್ಯಲು ಹೋಗಿದ್ದಾಗ, ಅವರ ಹೊಲದಲ್ಲೇ, ಅವರ ಸ್ವಂತ ಹೊಲದಲ್ಲೇ ಹುಲ್ಲು ಕೊಯ್ಯಲು ಹೋಗಿದಾಗ ಅವರಿಗೆ ವಿಷಭರಿತವಾದ ಹಾವು ಕಡಿದು ಅಲ್ಲಿದು ಬೀದರ್ ಸಾರಿ ಸಿಕೆನ್ಪುರ್ನಿಂದ ಸರ್ಕಾರಿ ಆಸ್ಪತ್ರೆಗೆ ತರೋತ್ತಿನಲ್ಲೇ ಅವರು ಮರಣ ಹೊಂದಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಹಾಗೂ ಮತ್ತು ಇಲ್ಲಿದ ಬೀದರ್ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಅವರಿಗೆ ಅನುದಾನ ಬಿಡುಗಡೆ ಮಾಡಬೇಕು, ಇವರ ಕುಟುಂಬಕ್ಕೆ ಪರಿಹಾರ ಸಹಾಯಧನವನ್ನು ಕೊಡಬೇಕಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತೇನೆ. ಧನ್ಯವಾದಗಳು.
ಇವತ್ತು ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಸಿಕಂದ್ರಪುರ ಗ್ರಾಮದಲ್ಲಿ ಶಿವನಾಥ್ ತಂದೆ ಸಂಬಪ್ಪ ಅವರ ಒಂದು ವಿಷಭರಿತ ಹಾವು ಕಡಿತದಿಂದ ಮೃತಪಟ್ಟಿದ್ದಾರೆ. ತನ್ನ ಹೊಲದಲ್ಲಿ ಹಸುಗಳಿಗೆ ಹುಲ್ಲು ಕೊಯ್ಯಲು ಅಂತ ಹೇಳಿ ಹೋದಾಗ ಅವರಿಗೆ ಒಂದು ವಿಷಭರಿತ ಹಾವು ಕಡಿದಿರುತ್ತೆ. ಇದರ ಸುದ್ದಿ ತಿಳಿದು ಸಡನ್ಲಿ ಹಾಸ್ಪಿಟಲ್ಗೆ ತರಬೇಕಂತ ಹೇಳಿ ಇನ್ನೇನು ಕುಟುಂಬದವರು ತಗೊಂಡು ಬರುವಂಥ ಹೊತ್ತಿನಲ್ಲಿ ಇನ್ನೇನು ಮಧ್ಯದ ದಾರಿಯಲ್ಲಿ ಅವರು ಪ್ರಾಣ ಕಳೆದು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಕೂಡಲೇ ಈ ಸಿಕಂದ್ರಪುರ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲೆ ಉಸ್ತುವಾರಿಗಳು, ಜಿಲ್ಲಾಡಳಿತ ಈ ಒಬ್ಬ ಬಡ ರೈತ, ದಲಿತ ಕುಟುಂಬದ ಬಡ ರೈತ ಆದಂಥ ಶಿವನಾಥ್ ತಂದೆ ಸಂಬಪ್ಪ ಅವರಿಗೆ ರಾಜ್ಯ ಸರ್ಕಾರದ ವತಿಯಿಂದ ಆದಂಥ ಅನುದಾನವನ್ನು ಅವರಿಗೆ ಸಿಗುವಂತೆ ಮಾಡಬೇಕು. ಮತ್ತು ಜಿಲ್ಲಾಡಳಿತ ವತಿಯಿಂದ ಇದಕ್ಕೆ ಅವರ ಕುಟುಂಬಕ್ಕೆ ಪರಿಹಾರ ಸಿಗುವಂಥ ಕೆಲಸ ಮಾಡಬೇಕು. ಯಾಕಂದರೆ ಅತ್ಯಂತ ಬಡ ಕುಟುಂಬ ಹೊಂದಿರೋದ್ರಿಂದ ಅವರಿಗೆ ಸರ್ಕಾರದಿಂದ ಆಗುವಂಥ ಎಲ್ಲ ಸವಲತ್ತುಗಳು ಒದಗಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ.
ಇವತ್ತು ಸಿಕಂದ್ರಪುರ ಗ್ರಾಮದಲ್ಲಿ ಶಿವನಾಥ್ ಎಂಬ ವ್ಯಕ್ತಿ ರೈತನಾಗಿದ್ದು, ಅವನ ಹೊಲಕ್ಕೆ ಎಮ್ಮೆಗೆ ಹುಲ್ಲು ತರಲು ಹೋದಾಗ ಅವನ ಹಾವು ಕಡಿದು ಸಾವನ್ನಪ್ಪಿರುತ್ತಾನೆ. ಬೀದರ್ ಜಿಲ್ಲೆಯ ಶಾಸಕರು ಹಾಗೂ ರಾಜ್ಯ ಸರ್ಕಾರ ಈ ಕುಟುಂಬಕ್ಕೆ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಕೇಳುತ್ತೇನೆ.
ಏನಾಗ್ಯದ್ರಿ?
ಹೊಲಕ್ಕೆ ಹೋಗಿರಪ್ಪ, ಹೊಲಕ್ಕೆ ಹೋಗ್ಯಾರ, ಹುಲ್ಲು ಮಾಡಕ್ಕೆ ಹೋದಲ್ಲೇ ಇದಾಗ್ಯದ. ಅಲ್ಲಿಂದ ತಕೊಂಬಂದಿದ್ದೇವೆ ದವಾಖಾನೆ ತರಟಿಕೆನೆ ಇದಾಗ್ಯದಪ್ಪ. ಇಲ್ಲೇ ಸರ್ಕಾರ ದವಾಖಾನೆಗೆ ಹುಲ್ಲಾಗೆ ಉಳ್ದದಪ್ಪ.
ಏನು ಅಲ್ಲೇ ಹುಲ್ಲಾಗೆ ಇತ್ತ ಹಾವು? ಹ್ಞೂ.
ಹಾವು ಕಚ್ಚದ್ರಿ.
ಹಾವೇ ಕಚ್ಚದ ನೋಡ್ಯಾರ, ಹಾವು ಕಚ್ಚದ ನೋಡ್ಯಾರಪ್ಪ.
ಏನು ಆಟೋದಾಗ ಹಾಕೊಂಬಂದ್ರಿ ಅಥವಾ ಗಾಡಿ ಮೇಲೆ ಆಂಬುಲೆನ್ಸ್?
ಅರ್ಧ ಹಾದಿ ತಕ ಗಾಡಿ ಮ್ಯಾಗ ತಂದೆ, ಅರ್ಧ ಹಾದಿಲಿಂದ ಆಟೋಗೆ ತಂದೆವಪ್ಪ.
ಹ್ಞೂ.
ಹಾಂ ಹಾಂ, ಹೋಗ್ಯದ, ಜೀವ ಹೋಗ್ಯದ.
ಇಲ್ಲಿಗೆ ಹಾಸ್ಪಿಟಲ್ ಬರಳಿಗೆನೆ ಜೀವ ಹೋಗ್ಯದ. ಗೌರ್ಮೆಂಟ್ ಹಾಸ್ಪಿಟಲ್ದಾಗೇನ ಸರ್ಕಾರಿ ಹಾಸ್ಪಿಟಲ್ದಾಗ?
ಹಾಂ, ಗೌರ್ಮೆಂಟ್ ಹಾಸ್ಪಿಟಲ್ದಾಗೆ, ಗೌರ್ಮೆಂಟ್, ಹಾಂ, ಸರ್ಕಾರ ಹಾಸ್ಪಿಟಲ್ದಾಗೆ.
ನಿಮ್ಮ ಸ್ವಂತ ಹೊಲ್ದಾಗೆ ರೀ?
ಹಾಂ, ಹೊಲ್ದಾಗೇನಪ್ಪ. ಹಾಂ, ನಾ ಮಾಡ್ಯವ.
ಅಂತ ನೋಡೇನಪ್ಪ ನಿಂಗ ಎಮ್ಮಿ ಎಮ್ಮಿ ಅಂತ.